ಮಮ್ಮಿ, ಈ ಡ್ರೆಸ್ ನೋಡಿ ಹೆಂಗೈತಿ? ನಾವು ಅಂಬಾನಿ ಔಷಧಾರಲ್ಲ, ರೊಕ್ಕದ ಗಿಡ ಹಚ್ಚೇವಿ. ನಿಮ್ಮಪ್ಪ ನಾನು ಕತ್ತಿ ದುಡ್ದಂಗ್ ದುಡಿತೀವಿ, ಅದ್ರ ನೀನ ಹಾರಿಸ್ಕೊಂತ ಅಡ್ಡಾಡ. ಒಂದ್ ವರ್ಷ ಆತ್ ಅದ ಹರ್ದದ್ ಬನಿಯನ್ ಹಾಕೋ ಅಡ್ಡಾಡ್ತಾನ ನಿಮ್ಮಪ್ಪ. ಎಲ್ಲರ ರೊಕ್ಕ ಖರ್ಚಾಕೈತಂತ ಒಂದ್ ಹೊಸ ಬನಿಯನ್ ಸಹಿತ ತಗೋವಲ್ಲ. ಅವ ಚಪ್ಪಲ್ ಅಂಗಡಿದವ್ ಸಹಿತ ಹೇಳಾಕತ್ತಾನ, ಈ ಹರಕ್ ಚಪ್ಪಲ್ ಒಕ್ಕೋಟ ಒಂದ್ ಹೊಸ ಜೋಡಿ ಚಪ್ಪಲ್ ತಗೋರೆಕ್ಕಾರ ಅಂತ. ಆದ್ರ ನಾನ ಫೆವಿಕಾಲ್ ಹಚ್ಚಿ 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 ನಡ್ಸಾತೇನ್ ಆರ್ ತಿಂಗಳ. ಆದ್ರ ನೀನ ನಮ್ಮಿಬ್ರದು ತಲಿ ನುಣ್ಣಗ್ ಬೋಳಸ್. ಮಮ್ಮಿ, ಈ ಡ್ರೆಸ್ ನಿನ್ ಸಲುವಾಗಿ ತಂದಿದ್ದೆ. ಕ್ವಾಲಿಟಿ ಮಾತ್ರ ಏಕ್ ನಂಬರ್. ಈ ಕಲರ್ ನನ್ನ ಕಡೆ ಇರ್ಲಿಲ್ಲ. ಇಂಥ ಸಣ್ಣ ಸಣ್ಣ ವಿಚಾರನ ಖುಷಿ ಕೊಡ್ತಾವ. ಜೀವನದಾಗ ಏನೈತಿ ಹೇಳು? ಯಾವಾಗ ಯಾವಾಗಾರ ನಮ್ ಸಂಬಂಧ ಅಂತ ಖರ್ಚು ಮಾಡ್ಬೇಕ, ಇವ ಖುಷಿ ಕೊಡವ. ಅಂದಂಗ ಎಷ್ಟ್ ರೊಕ್ಕ ಕೊಟ್ಟಿ? ನಾಲ್ಕ್ ಸಾವಿರ ಬಿತ್ ಮಮ್ಮಿ. ನಿನಗ.